ವಾವ್, ನೋಡಿರಿ ಹೆಣ್ಮಕ್ಳು ರೆಡಿ ಆದರೆ ಎಷ್ಟು ಚೆನ್ನಾಗಿರ್ತಾರೆ ನೋಡಿ. ಹುಟ್ಟಿದಾಗ ಹಿಂಗಿರ್ತೀವಿ, ಎಷ್ಟೊಂದು ಖುಷಿಯಾಗಿ. ಓದುವಾಗ ಹಿಂಗಿರ್ತೀವಿ, ದೊಡ್ಡವ್ರು ಆಗ್ತಾ ಆಗ್ತಾ ಯಾವುದೇ ಕಲ್ಮಶವಿಲ್ಲದ ಮನಸ್ಸಾಗಿ ಅಷ್ಟು ಖುಷಿಯಾಗಿರ್ತೀವಿ. ಅಂದರೆ ಇಷ್ಟು ಚಿಕ್ಕ ಮಗು ಅಲ್ಲ, ದೊಡ್ಡವ್ರಾಗ್ತೀವಿ. ಆಮೇಲೆ ಮದುವೆ ಮಾಡ್ತಾರೆ, ಆಮೇಲೆ ಇದ್ದಿದ್ದೇ ಅಲ್ವಾ. ನೋಡಿ, ಮುಸುರೆ ತಿಕ್ಕು, ಅಡುಗೆ ಮಾಡು, ಪಾತ್ರೆ ತೊಳಿ, ಬಟ್ಟೆ ತೊಳಿ, ಬಾತ್ರೂಮ್ ತೊಳಿ, ಮಕ್ಕಳು ತೊಳಿ, ಅಷ್ಟೇ ಅಲ್ವಾ ಜೀವನ? ಅಷ್ಟೇ ಅಲ್ಲ ಕಣ್ರಿ, ಸಾಧನೆ ಮಾಡೋರು ಹೆಣ್ಮಕ್ಳು ಎಷ್ಟೊಂದು ಸಾಧನೆ ಕೂಡ ಮಾಡಿದ್ದಾರೆ. ಆದರೆ ನಮ್ಮ ಮನೇಲಿ ಒಂದು ದಿವಸ ಬಿಟ್ಬಿಟ್ಟು ಹೋದರೆ ಇಷ್ಟು ರಾದ್ಧಾಂತ ಮಾಡ್ತಾರೆ. ಒಂದು ದಿನ ಹೆಣ್ ಹೆಣ್ಣು ಮನೇಲಿಲ್ಲ ಅಂದರೆ ನೋಡಿ ಎಷ್ಟು ದರಿದ್ರವಾಗಿ ಎಷ್ಟು ಗಲೀಜು ಮಾಡಿರ್ತಾರೆ ಅಂತ. ಇದನ್ನೆಲ್ಲ ಕ್ಲೀನ್ ಮಾಡಿದ್ರೇ ನಮಗೆ ಸಮಾಧಾನ. ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಒಂದು ಗಂಟೆ, ಒಂದೂವರೆ ಗಂಟೆ ಟೈಮ್ ತಗೊಳ್ಳುತ್ತೆ. ನೋಡಿ ಹೇಗಿದೆ ಅಂತ. ಇದನ್ನೆಲ್ಲ ಕ್ಲೀನ್ ಮಾಡಿ ತೋರಿಸ್ತಾನೆ ಎಷ್ಟು ಚೆನ್ನಾಗಿರುತ್ತೆ ನೋಡಲಿಕ್ಕೆ ಅಂತ. ಮತ್ತು ಇದನ್ನ ನಿಂತ್ಕೊಂಡು ಊಟ ಮಾಡಲಿಕ್ಕೆ ಕೂಡ ಆಗಲ್ಲ. ಹೆಂಗೆ ಇದನ್ನು ನೋಡ್ತಾ ನೋಡ್ತಾ ಊಟ ಮಾಡ್ತೀರಾ? ಶುದ್ಧ ಮಾಡಬೇಕಲ್ವೇ? ಹೆಣ್ಮಕ್ಳು ನಿಜವಾಗ್ಲೂ ಸಾಧನೆ ಮಾಡ್ತಾರೆ ಕಣ್ರಿ. ಎಷ್ಟು ಕೆಲಸ ಇದ್ದರೂ ಕೂಡ ಆ ಟೈಮ್ಗೆ ಅನುವು ಮಾಡಿಕೊಂಡು ಕೆಲಸವನ್ನೆಲ್ಲ ಮುಗಿಸ್ತೀವಲ್ವ. ನೋಡಿ ಹೆಂಗಿತ್ತು ಆಗಲೇ, ಸ್ವಚ್ಛ ಮಾಡಿದ್ಮೇಲೆ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ. ಸುಮ್ಮನೆ ಚಿಕ್ಕದೊಂದು ವೀಡಿಯೋ ಹೆಣ್ಮಕ್ಳ ಬಗ್ಗೆ ಮಾಡೋಣ ಅಂತ ಮಾಡ್ದಷ್ಟೇ. ಯಾರ್ಯಾರಿಗೆಲ್ಲ ಈ ವಿಶ್ ಈ ವಿಡಿಯೋ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾನು ಯಾವುದಾದ್ರೂ ನೋಟಿಫಿಕೇಷನ್ಸ್ ಕಳಿಸಿದ್ರೆ ತಕ್ಷಣ ನಿಮಗೆ ಬರುತ್ತೆ. ಧನ್ಯವಾದಗಳು. ಎಷ್ಟು ಚೆನ್ನಾಗಿದೆ ಅಲ್ವಾ? ಹೆಣ್ಮಕ್ಕಳೇ ಸ್ಟ್ರಾಂಗ್ ಗುರು.